ಆತ್ಮೀಯ ಕೇಳುಗರಿಗೆ ನಿಮ್ಮ ರಮಾಶ್ರೀ ನಾಡಿಗೇರ್ ಮಾಡುವ ನಮಸ್ಕಾರಗಳು. ರಮ್ಯ ಕಥಾಲೋಕಕ್ಕೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ನೀವೀಗ ಮಾಂಗಲ್ಯ ಬಂಧನ ಧಾರಾವಾಹಿಯ 10ನೇ ಅಧ್ಯಾಯವನ್ನು ಕೇಳ್ತಾ ಇದ್ದೀರಾ. ಕಥೆ ಪ್ರಾರಂಭ ಮಾಡೋದಕ್ಕೂ ಮೊದಲು ಯಾರ್ಯಾರು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಥೆನ ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ. ಈಗ ಕಥೆಯ ಮುಂದಿನ ಭಾಗಕ್ಕೆ ಹೋಗೋಣ. ಎಷ್ಟು ಸಾರಿ ಹೇಳಿದ್ದೆ ನಾನು ಆ ರಾಮ್ಗೆ, ನನ್ನ ಹಿಂದೆ ಬೀಳಬೇಡ, ನನ್ನ ಹಿಂದೆ ಬೀಳಬೇಡ, ನನಗೆ ಮದುವೆ ಮಕ್ಕಳು ಇದರಲ್ಲೆಲ್ಲ ಇಂಟ್ರೆಸ್ಟ್ ಇಲ್ಲ ಅಂತ. ಕೇಳೇ ಇಲ್ಲ. 3-4 ವರ್ಷ ನನ್ನ ಹಿಂದೆ ತಿರುಗ್ತಾನೇ ಇದ್ದ. ಎಂಥ ಪೆದ್ದ ಅವನು ಅಂದರೆ, ಅವನ ಮುಂದೆನೇ ನಾನು ನನ್ನ ಬಾಯ್ ಫ್ರೆಂಡ್ಗಳ ಜೊತೆ ಓಡಾಡ್ತಾಯಿದ್ರು ಅದಕ್ಕೆ ಸ್ನೇಹದ ಹೆಸರು ಕೊಟ್ಟು ಸುಮ್ಮನಾಗ್ತಿದ್ದ. ಮೊದಲು ಅದು ಬರೀ ಸ್ನೇಹ ಅಲ್ಲ ಅಂತ ಹೇಳೋಕೆ, ಅರ್ಥ ಮಾಡಿಸೋಕೆ ಪ್ರಯತ್ನ ಪಟ್ಟೆ, ನಂಬಲಿಲ್ಲ. ಹಾಳಾಗಿ ಹೋಗಲಿ ಅಂತ ಸುಮ್ಮನಾದೆ. ಮುಕ್ತ ಜಾನ್ ಎದುರಿಗೆ ಕೋದಂಡನನ್ನು ಯಾಕೆ ಮದುವೆ ಆಗಿದ್ದು ಅಂತ ಹೇಳ್ತಾ ಇದ್ದಳು. ಮದುವೆ ಮಾಡ್ತಾ ಇದ್ದಾರೆ ಮನೆಯಲ್ಲಿ ಅಂತ ಪಾಪಚ್ಚಿ ಥರ ಹತ್ಕೊಂಡು ಬಂದಿದ್ದ. ನನ್ನನ್ನೇ ಮದುವೆ ಆಗು ಅಂತ ಕೂತ್ಬಿಟ್ಟ ಆಸಾಮಿ. ಒಳ್ಳೆ ಜಿಗಣೆ ಥರ ಕಚ್ಕೊಂಡ್ಬಿಟ್ಟಿದ್ದ. ಅವನು ನಿವಾರಿಸ್ಕೊಳ್ಳೋದ್ರಲ್ಲಿ ಸಾಕು ಸಾಕಾಗಿ ಹೋಗಿತ್ತು ಎನ್ನುತ್ತಾ ಗ್ಲಾಸ್ ಎತ್ತಿದ ಮುಕ್ತ ಒಂದೆರಡು ಕ್ಷಣ ಬಿಟ್ಟು ಜೋರಾಗಿ ನಗಲು ಶುರು ಮಾಡಿದಳು. ವೈ ಬೇಬ್, ಏನು ಅಷ್ಟೊಂದು ನಗು? ಕೈಲಿದ್ದ ಗ್ಲಾಸ್ ತುಟಿಗಿಡುತ್ತಾ ಜಾನ್ ಕೇಳಿದ. ಏನೋ ನೆನಪಾಯಿತು ಎಂದವಳ ಮನದಲ್ಲಿ ಮೊದಲ ಬಾರಿ ಅವನನ್ನು ಕೂಡಿದ ದಿನದ ನೆನಪು ಬಂದಿತ್ತು. ಆದರೂ ಅವನು ನಿನ್ನನ್ನು ಮದುವೆ ಆಗೇ ಬಿಟ್ನಲ್ಲ, ಅಂಥದ್ದೇನು ಮಾಡಿದ? ಜಾನ್ ಸ್ವರದಲ್ಲಿ ಅಡಗಿದ್ದ ವ್ಯಂಗ್ಯ ಮುಕ್ತಾಳನ್ನು ತಾಕಿತ್ತು. ಅವನು ನನ್ನ ಮದುವೆ ಆಗಲಿಲ್ಲ ಜಾನ್, ನಾನು ಅವನನ್ನು ಮದುವೆ ಆಗಿದ್ದು. ನನ್ನ ಒಂದೇ ಒಂದು ಮಾತಿಗೆ ಅವತ್ತಿನ್ನೂ ತಾಳಿ ಕಟ್ಟಿದ್ದ ತನ್ನ ಹೆಂಡ್ತಿನೂ ಬಿಟ್ಟು ಬಂದ ಈ ಕೋದಂಡ ಎಂದವಳ ದನಿಯಲ್ಲಿ ಅದೇನೋ ಹೆಮ್ಮೆ. ವಾಟ್, ನೀನು ಅವನ ಎರಡನೇ ಹೆಂಡ್ತಿನಾ? ಗಹಗಹಿಸಿ ನಕ್ಕ ಜಾನ್. ಅವನ ನಗು ಮುಕ್ತಾಳನ್ನು ಕೆರಳಿಸಿತ್ತು. ಕೈಲಿದ್ದ ಗ್ಲಾಸನ್ನು ಗೋಡೆಗೆ ಬೀಸಿ ಒಗೆದಳು. ಫಳಾರೆಂದು ಒಡೆದು ಚೂರು ಚೂರಾಯಿತು. ನಿತ್ಯದಂತೆ ಜಾನಕಿ ಉದಯರಾಗ ಹಾಡುತ್ತಾ ತಮ್ಮ ಕೆಲಸ ಮಾಡುತ್ತಿದ್ದರು. ಎಚ್ಚರವಾಗಿದ್ದರೂ ಅಭಿ ಕೆಳಗೆ ಇಳಿದು ಬಂದಿರಲಿಲ್ಲ. ಮನಸ್ಸೇಕೋ ತಂದೆ ತಂಗಿಯ ಬಗ್ಗೆ ವ್ಯಾಕುಲಗೊಂಡಿತ್ತು. ಪೋಸ್ಟ್ ಮಾಸ್ಟರ್ ಹೇಳಿದಂತೆ ಆಫೀಸಿಗೆ ಹೋಗಿ ಲೆಟರ್ ತರಬೇಕಾಗಿತ್ತು. ಯೋಚಿಸುತ್ತಾ ಮಲಗಿದ್ದ ಅಭಿಗೆ ಮತ್ತೆ ಯಾವಾಗಲೂ ನಿದ್ದೆ ಹತ್ತಿತ್ತು.
ರೀ ಅಭಿ, ಸ್ವಲ್ಪ ಎದ್ದೇಳ್ರಿ. ಹತ್ತಿರದಲ್ಲೇ ದನಿ ಕೇಳಿ ಬಂದಾಗ ಬಿಡಲಾರದೆ ಕಣ್ಣು ಬಿಟ್ಟಿದ್ದ ಅಭಿ. ಎದುರಿಗೆ ಕಂಡಿದ್ದು ಗಾಬರಿಯ ಮುಖ ಹೊದ್ದು ನಿಂತಿದ್ದ ಭೂಮಿಜ. ಯಾಕ್ರಿ, ಏನಾಯಿತು, ಯಾಕೆಷ್ಟು ಗಾಬರಿ ಆಗಿದ್ದೀರಾ? ಮೈಮೇಲಿನ ಹೊದಿಕೆ ಸರಿಸುತ್ತಾ ಕೇಳಿದ. ಎಂಥ ಕುಂಭಕರ್ಣ ರೀ ನೀವು, ಎಷ್ಟೊತ್ತಿಂದ ಎಬ್ಬಿಸ್ತಾ ಇದ್ದೀನಿ ನಿಮ್ಮನ್ನು. ಅದು ಬಿಡಿ, ನಿಮಗೆ ಕಾರು ಓಡ್ಸೋಕ್ಕೆ ಬರುತ್ತಾ ಎಂದಳು ಗಡಿಬಿಡಿಯಿಂದ. ಥತ್, ಇದನ್ನು ಕೇಳೋಕ್ಕೆ ಎಬ್ಬಿಸಿದ್ರಾ? ಬರುತ್ತೆ, ಆದರೆ ನಾನಿವಾಗ ನಿಮಗೆ ಡ್ರೈವಿಂಗ್ ಹೇಳ್ಕೊಡೋಕ್ಕಾಗಲ್ಲ ಎನ್ನುತ್ತಾ ಮತ್ತೆ ಮಲಗಲು ಸಿದ್ಧನಾದ. ಅಲ್ಲ ರೀ, ಜಾನಕಿ ಅತ್ತೆ ದೇವಸ್ಥಾನದ ಹತ್ರ ಸುಸ್ತಾಗಿ ಕೂತಿದಾರಂತೆ, ನೀವು ಕಾರ್ ತಂದರೆ ಅವರನ್ನು ಕರ್ಕೊಂಡು ಬರ್ಬೋದು ಎನ್ನುತ್ತಿದ್ದವಳ ಮಾತು ಮುಗಿಯ ಮುಂಚೆಯೇ ಎದ್ದು ನಿಂತಿದ್ದ ಅಭಿ. ಬನ್ನಿ ಹೋಗೋಣ. ಅಭಿಯ ಮುಖದಲ್ಲಿ ಇದ್ದ ಕಳವಳ ನೋಡಿ ಭೂಮಿಯ ಅರೆಗಳಿಗೆ ಎಚ್ಚರಿಗೊಂಡಳು. ಬಿಲ್ಲಿನಿಂದ ಹೊರಟ ಬಾಣದಂತೆ ಕಾರ್ ಸಾಗಿತ್ತು. ದೇವಸ್ಥಾನದ ಮೆಟ್ಟಿಲುಗಳನ್ನು ಎರಡೆರಡಾಗಿ ಎಗರಿಯೇ ಹತ್ತಿದ್ದ ಅಭಿ. ಭೂಮಿ ಮೇಲೆ ಹತ್ತಿ ಬರುವಷ್ಟರಲ್ಲಿ ಅಭಿ ದೇವಸ್ಥಾನದ ಕಟ್ಟೆಯ ಮೇಲೆ ಕುಳಿತಿದ್ದ ಜಾನಮ್ಮನ ಕಾಲಿನ ಬಳಿ ಕುಳಿತಿದ್ದ. ಅವರ ಮಡಿಲಲ್ಲಿ ತಲೆ ಇಟ್ಟು ಅಭಿ ಕುಳಿತಿದ್ದರೆ ಜಾನಮ್ಮ ಅವರ ತಲೆ ನೇವರಿಸುತ್ತಾ ಕುಳಿತಿದ್ದರು. ಏ ಅಭಿ, ಮೇಲೆದ್ದೇಳು, ಮೊದಲೇ ಅತ್ತೆ ಸುಸ್ತಾಗಿದ್ದಾರೆ, ಅದರ ಮೇಲೆ ನಿನ್ನ ಭಾರ ಕೂಡ ಅವ್ರ ಮೇಲೆ ಹಾಕಿದೀಯಾ ಎಂದು ಜೋರು ಮಾಡುತ್ತಾ ಬಂದವಳು ತನ್ನ ಅತ್ತೆಯ ಪಕ್ಕ ಕುಳಿತು, ಯಾಕತ್ತೆ ಸುಸ್ತಾಯ್ತಾ, ತಲೆ ತಿರುಗ್ತಾ, ಏನಾಯಿತು ಎಂದು ಕೇಳುತ್ತಲೇ ತಾನು ತಂದಿದ್ದ ಫ್ಲಾಸ್ಕ್ನಿಂದ ಬಿಸಿ ಬಿಸಿಯಾದ ಕಾಫಿ ಲೋಟಕ್ಕೆ ಬಗ್ಗಿಸಿಕೊಟ್ಟಳು. ಒಂದೆರಡು ಗುಟುಕು ಕಾಫಿ ಕುಡಿದ ಮೇಲೆ ಜಾನಕಿ ಅವರಿಗೆ ಚೈತನ್ಯ ಮೂಡಿದ ಹಾಗಾಯಿತು. ಒಂದು ಸ್ವಲ್ಪ ಸುಸ್ತಾದ ಹಾಗಾಯಿತು, ಒಂಚೂರು ಕಣ್ಣು ಕತ್ಲಿಟ್ಟಂಗಾಯಿತು, ಅದಕ್ಕೆ ಇಲ್ಲೇ ಕಟ್ಟೆ ಮೇಲೆ ಕೂತ್ಕೊಂಡೆ. ಅಷ್ಟಕ್ಕೆ ಈ ಮಾದಣ್ಣ ನಿಮಗೆಲ್ಲರಿಗೂ ಹೇಳಿ ಗಾಬರಿ ಪಡಿಸ್ಬಿಟ್ಟ ಎಂದರು ನಿಧಾನವಾಗಿ. ನೀವು ಬಿಡಿಯತ್ತೆ, ನಿಮಗೆ ಸುಸ್ತಾಗಿದೆ ಹುಷಾರಿಲ್ಲ ಅಂತ ಯಾವತ್ತಾದರೂ ಹೇಳಿದ್ದುಂಟಾ? ಸರಿ, ಅಭಿಯವ್ರು ಕಾರ್ ತಂದಿದ್ದಾರೆ, ಬನ್ನಿ ಈಗ ಮನೆಗೆ ಹೋಗೋಣ ಎಂದಳು ಭೂಮಿಜ. ಅಭಿ ಒಂದು ಕೈಗೆ ಆಧಾರ ಕೊಟ್ಟರೆ ಇನ್ನೊಂದು ತೋಳಿಗೆ ಭೂಮಿ ಆಸರಿಯಾದಳು. ನಿಧಾನವಾಗಿ ಹೆಜ್ಜೆ ಇಡುತ್ತಾ ಬರುತ್ತಿದ್ದವರ ಎದುರಿಗೆ ಬಂದಿದ್ದರು ಶಾಂತಾಮಣಿ. ಥತ್, ಇವತ್ತೆಂಥ ದರಿದ್ರ ದಿನನಪ್ಪ, ದೇವರ ದರ್ಶನಕ್ಕೆ ಅಂತ ಬಂದರೆ ಈ ಅನಿಷ್ಟಗಳ ದರ್ಶನ ಆಯ್ತಲ್ಲ. ಒಬ್ಳು ಗಂಡ ಸತ್ತು ಮುಂಡೆ, ಇನ್ನೊಬ್ಳು ಗಂಡ ಇದ್ರೂ ಮುಂಡೆ ರೀತಿನೇ. ಇನ್ನು ಇವತ್ತಿನ ದಿನ ಎಲ್ಲ ಏನೇನು ನೋಡಬೇಕೋ ಎಂದು ಭೂಮಿ ಹಾಗೂ ಜಾನಕಿಗೆ ಕೇಳುವಂತೆಯೇ ಹೇಳಿ ಅವರನ್ನು ದಾಟಿ ಹೋದರು. ಜಾನಕಿ ಹಾಗೂ ಭೂಮಿ ಏನೂ ಕೇಳಿಸಿದವರಂತೆ ಮುಂದೆ ನಡೆದರು. ಅಭಿಗೆ ಅವರು ಯಾರು, ಏನು ಹೇಳಿದರು ಎಂದು ಒಂದೂ ಅರ್ಥವಾಗದೆ ಇಬ್ಬರ ಮುಖವನ್ನು ನೋಡಿದರು. ಇಬ್ಬರ ಮುಖವೂ ಭಾವರಹಿತವಾಗಿತ್ತು. ಭೂಮಿಯ ಕಣ್ಣಲ್ಲಿ ಕಂಡೂ ಕಾಣದಂತೆ ನೀರಿನ ಪಸೆ ಇತ್ತು. ಶಟ್ ಅಪ್ ಜಾನ್, ನಗಬೇಡ, ನಾನು ಎರಡನೇ ಹೆಂಡತಿ ಏನಲ್ಲ. ಕೋದಂಡ ತಾಳಿ ಕಟ್ಟಿರೋ ಆ ಜಾನಕಿ ಮುಖವನ್ನೇ ಅವನು ಸರಿಯಾಗಿ ನೋಡಿಲ್ಲ. ಅವಳನ್ನು ಮೊದಲು ನೋಡಿದರೆ, ಅವಳ ಜೊತೆ ಮಾತಾಡಿದ್ದಿದ್ರೆ ಅವನು ಅಪ್ಪಿ ತಪ್ಪಿನೂ ನನ್ನ ಹತ್ರ ಬರ್ತಿರ್ಲಿಲ್ಲ.
ಎಲ್ಲದರಲ್ಲೂ ನನ್ನ ಸೋಲಿಸ್ತಾ ಇದ್ದ ಜಾನಕಿನ ಜೀವನದಲ್ಲಿ ನಾನು ಸೋಲಿಸ್ಬಿಟ್ಟೆ ಎಂದವಳ ಕಣ್ಣಲ್ಲಿ ಇನ್ನೂ ತೀರದ ರೋಷ. ವಾಟ್? ಅವನ ಹೆಂಡತಿ ಯಾರು ಅಂತನೂ ನಿನಗೆ ಗೊತ್ತಾ? ಅಚ್ಚರಿಯಿಂದ ಕೇಳಿದವನ ಕಡೆ ನೋಡುತ್ತಾ ಕುಹಕನಗೆ ಬೀರಿ, ಅವಳು ಜೀವನ್ ಪೂರ್ತಿ ಕೊರಗಬೇಕು ಅಂತಾನೆ ನಾನು ಕೋದಂಡನನ್ನ ಮದುವೆ ಆಗಿದ್ದು ಎಂದಳು. I didn't get you ಎಂದವನ ಕೈನಿಂದ ಗ್ಲಾಸ್ ತೆಗೆದುಕೊಂಡು ಅದರಲ್ಲಿದ್ದ ಕೆಂಪು ಬಣ್ಣದ ದ್ರವವನ್ನು ಪೂರ್ತಿಯಾಗಿ ಗಂಟಲಿಗೆ ಸುರಿದುಕೊಂಡಳು. ಅವಳು ನನ್ನ ಕಸಿನ್. ಚಿಕ್ಕಂದಿನಿಂದ ಎಲ್ಲದರಲ್ಲೂ ನನ್ನ ಪ್ರತಿಸ್ಪರ್ಧಿ. ಅವಳಿಂದ ನಾನು ನನ್ನ ಅಜ್ಜಿ ಊರಿಗೆ ಹೋಗೋದನ್ನೇ ಬಿಟ್ಬಿಟ್ಟೆ. ಜಾನಕಿ ನೋಡೋದಕ್ಕೆ ಚಂದ, ಜಾನಕಿ ನಡವಳಿಕೆ ಚಂದ, ಜಾನಕಿ ಗುಣ ಚಂದ, ಉಫ್, ಎಲ್ಲದರಲ್ಲೂ ಅವಳು ಬೆಸ್ಟ್ ಅನ್ನಿಸ್ಕೊಳ್ತಾ ಇದ್ಲು. ಜೊತೆಗೆ ಎಲ್ಲರ ಒಗ್ಗರಣೆ ಬೇರೆ, ಜಾನಕಿನ ನೋಡ್ಕಲಿ, ಜಾನಕಿನ ನೋಡ್ಕಲಿ ಅಂತ. My foot, ಆ ಗಮಾರಿನ ನೋಡಿ ಕಲಿಯೋದಾದರೂ ಏನಿತ್ತು ಎಂದವಳ ನೆನಪಲ್ಲಿ ಜಾನಕಿಯ ಬಗ್ಗೆ ಇನ್ನೂ ಕೋಪ ಆರಿರಲಿಲ್ಲ. ರಾಮ್ ಅವರ ಅಪ್ಪ ಹೇಳಿದ ಹುಡುಗಿನ ಮದುವೆ ಆಗೋದಕ್ಕೋಸ್ಕರ ಊರಿಗೆ ಹೋಗಿದ್ದ. ಅವನ ಫ್ರೆಂಡ್ ಜೊತೆ ಮಾತಾಡ್ತಾ ಅವನ ಮದುವೆ ಆಗ್ತಿರೋ ಹೆಣ್ಣು ಜಾನಕಿ ಅಂತ ಗೊತ್ತಾಯಿತು. ನನ್ನಪ್ಪ ತನ್ನ ತಮ್ಮನ ಮಗಳ ಮದುವೆ ಅಟೆಂಡ್ ಮಾಡೋದಕ್ಕೆ ಅಲ್ಲಿಗೆ ಹೋಗಿದ್ರು. ರಾಮ್ ಜಾನಕಿನ ಮದುವೆ ಆಗಬೇಕು, ಆದರೆ ಅವಳ ಜೊತೆ ಇರಬಾರ್ದು ಅನ್ನೋ ರೀತಿ ಪ್ಲ್ಯಾನ್ ಮಾಡಿದೆ. ಮದುವೆ ಹಿಂದಿನ ದಿನ ಸೂಸೈಡ್ ಅಟೆಂಪ್ಟ್ ಮಾಡಿದ್ದೀನಿ ಅನ್ನೋ ನ್ಯೂಸು ಅಪ್ಪನ ತಲುಪೋ ಹಾಗೆ ಮಾಡಿ ಅವರನ್ನು ವಾಪಸ್ ಊರಿಗೆ ಕರೆಸ್ಕೊಂಡೆ. ಮತ್ತು ರಾಮ್ ಜಾನಕಿ ಕೊರಳಿಗೆ ತಾಳಿ ಕಟ್ಟೋವರೆಗೂ ತಡೆದು ಅವನಿಗೂ ನನ್ನ ವಿಷಯ ತಿಳಿಯೋ ಹಾಗೆ ಮಾಡಿದೆ. ಮತ್ತು ನನ್ನ ಸೂಸೈಡ್ ಅಟೆಂಪ್ಟ್ಗೆ ಕಾರಣ ಅವನ ಮಗುಗೆ ತಾಯಿ ಆಗ್ತಾ ಇರೋದು ಅನ್ನೋದನ್ನು ಕೂಡ ಅವನಿಗೆ ಗೊತ್ತಾಗೋ ಹಾಗೆ ಮಾಡಿದೆ. ಅಲ್ಲಿಗೆ ಜಾನಕಿ ಕತೆ ಮುಗೀತು. ಹೆತ್ತ ಅಪ್ಪ ಅಮ್ಮ ಕಟ್ಕೊಂಡು ಹೆಂಡತಿ ಎಲ್ಲರನ್ನು ಬಿಟ್ಟು ರಾಮ್ ನನಗೋಸ್ಕರ ಓಡ್ ಬಂದಿದ್ದ. ಆ ಜಾನಕಿ ಇನ್ನೂ ಈ ರಾಮ ಬರ್ತಾನೆ ಅಂತ ಕಾಯ್ತಾ ಕೂತಿದ್ದಾಳೆ. ಯಾರ್ಯಾರು ಅವಳನ್ನು ಅದೃಷ್ಟಲಕ್ಷ್ಮಿ ಅಂತ ತಲೆ ಮೇಲೆ ಹೊತ್ತು ಮೆರೆಸ್ತಾ ಇದ್ರೋ ಅವರೆಲ್ಲ ಇವತ್ತು ಅವಳನ್ನು ಅನಿಷ್ಟ ದರಿದ್ರ ಅಂತ ಕಾಲು ಕಸುವಾಗಿ ನೋಡ್ತಾ ಇದ್ದಾರೆ. ಗೆದ್ದೋಳು ನಾನೇ ಎಂದವಳ ಮಾತಲ್ಲಿ ಪೈಶಾಚಿಕ ತೃಪ್ತಿ. ಯಾರದೋ ಪಾಪದ ಫಲವನ್ನು ರಾಮ್ ಕೊರಳಿಗೆ ಕಟ್ಟಿದ್ದಳು ಮುಕ್ತ. ನನ್ನ ಅಪ್ಪನಿಗೆ ಕೋದಂಡನೇ ನನ್ನ ಗರ್ಭಕ್ಕೆ ಕಾರಣ ಅಂತ ನಂಬಿಸ್ದೆ. ಅವರೇ ಮುಂದೆ ನಿಂತು ಮದುವೆ ಮಾಡಿಸಿದ್ರು. ತಮ್ಮನ ಮಗಳ ಬಾಳಿಗಿಂತನೂ ತಮ್ಮ ಮಗಳ ಬಾಳು ಅವ್ರಿಗೆ ದೊಡ್ಡದು ಅನ್ನಿಸ್ತು. ಅಷ್ಟೇ ಅಲ್ಲದೆ ಕೋದಂಡನ ತಮ್ಮನ ಜೊತೆ ಆ ಜಾನಕಿ ಮದುವೆ ಆಗೋಯ್ತು ಅಂತ ಒಂದು ಸುಳ್ಳು ಸುದ್ದಿನ ಕೋದಂಡನ ಕಿವಿಗೆ ಬೀಳೋ ಹಾಗೆ ಮಾಡಿ ನಮ್ಮಿಬ್ಬರನ್ನೂ ಆಸ್ಟ್ರೇಲಿಯಾ ಕಳಿಸ್ಬಿಟ್ರು. ಅಪ್ಪನ ಬಿಸ್ನೆಸ್ ಕೋದಂಡ ನೋಡ್ಕೊಳ್ಳೋದಕ್ಕೆ ಶುರು ಮಾಡಿದ್ರು. ನಮಗೂ ಇಂಡಿಯಾಗೂ ಇದ್ದ ಸಂಬಂಧ ಅವತ್ತೇ ಮುಗಿದೋಯ್ತು. ನಿಟ್ಟುಸಿರಿನೊಂದಿಗೆ ಮಾತು ನಿಲ್ಲಿಸಿದಳು ಮುಕ್ತ. ಅವಳ ಕತೆ ಕೇಳುತ್ತಾ ಕೇಳುತ್ತಾ ಜಾನ್ ಅಲ್ಲೇ ನಿದ್ದೆ ಹೋಗಿದ್ದ. ಮುಕ್ತ ಕೂಡ ಅವನ ಮಗ್ಗುಲಲ್ಲೇ ಮಲಗಿ ಕಣ್ಣು ಮುಚ್ಚಿದಳು.
ಅಂಜು ಬೇಬಿ, ಸರು 2 ದಿನದಿಂದ ಯಾಕೋ ಒಂದೂ ಮಾತಾಡ್ತಾ ಇಲ್ಲ, ಚಾರ್ಲಿ ಅಂಜಲಿಯ ಬಳಿ ಹೇಳಿದ. ಅವನಿಗೆ ಮುಕ್ತಾಳ ಜೊತೆ ಬಂದಿದ್ದ ಜಾನ್ ಕೋದಂಡನ ಮಾತು ನಿಲ್ಲುವಂತೆ ಮಾಡಿರುವುದು ತಿಳಿದಿಲ್ಲ. ಹೌದಲ್ವಾ ಚಾರ್ಲಿ, ಅಪ್ಪಾಜಿ ಯಾಕೋ ಮಾತೇ ಆಡ್ತಾ ಇಲ್ಲ. ಅಪ್ಪಾಜಿ ಮಾತು ನಿಲ್ಲೋಕ್ಕೆ ಕಾರಣ ಏನು ಅಂತ ನಿಂಗೆ ಗೊತ್ತಿಲ್ವಾ ಚಾರ್ಲಿ? ಚಾಟಿ ಬೀಸಿದಂತೆ ಇತ್ತು ಅವಳ ಮಾತು. ಇಲ್ಲ ಬೇಬಿ, ನನಗೆ ಹೇಗೆ ಗೊತ್ತಾಗುತ್ತೆ? ನಾನು ಕೊಡೋ ಆಹಾರದಲ್ಲಿ ಏನೂ ವ್ಯತ್ಯಾಸ ಮಾಡಿಲ್ಲ ಎಂದವನ ಮಾತಲ್ಲಿ ಪ್ರಾಮಾಣಿಕತೆ ಕಾಣಿಸಿತು ಅಂಜಲಿಗೆ. ಜನ ತುಂಬ ಇಂಟೆಲಿಜೆಂಟ್ ಆಗಿಬಿಟ್ಟಿದ್ದಾರೆ, ಪ್ರಾಮಾಣಿಕತೆಯನ್ನು ಕೂಡ ಪ್ರಾಮಾಣಿಕವಾಗಿಯೇ ಅಭಿನಯಿಸ್ತಾರೆ ಎಂದುಕೊಂಡವಳು, ಹೌದು ಚಾರ್ಲಿ, ನಿನಗೆ ಕೊಟ್ಟ ಡ್ಯೂಟಿನ ನೀನು ಸರಿಯಾಗೇ ಮಾಡ್ತಾ ಇದೀಯ, ನಾನೇ ನನ್ನ ಡ್ಯೂಟಿ ಸರಿಯಾಗಿ ಮಾಡ್ತಾ ಇಲ್ಲ ಎಂದಳು ನಿರಾಸೆಯಿಂದ. ಅಂಜು ಬೇಬಿ, ಬೇಜಾರು ಮಾಡ್ಕೊಳ್ಬೇಡ, ಜೀಸಸ್ ಸರ್ನ ಬೇಗ ಸರಿ ಮಾಡ್ತಾರೆ, ನಾನು ಡೈಲಿ ಪ್ರೇ ಮಾಡ್ತೀನಿ ಎಂದವನ ಮುಖ ದಿಟ್ಟಿಸಿದ ಅಂಜಲಿ, ನಿನ್ನ ಮಾತಲ್ಲಿ ಕಾಣಿಸೋ ಒಳ್ಳೆತನ ನಿನ್ನ ಹೃದಯದಲ್ಲೂ ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಚಾರ್ಲಿ ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡು ಮುಖದ ಮೇಲೆ ಒಂದು ಕೊಂಕು ನಗೆ ತೇಲಿಸಿದಳು. ಜಗತ್ತಿನ ಭಾರವನ್ನೆಲ್ಲ ತನ್ನ ಮೇಲೆ ಹೊತ್ತುಕೊಂಡಂತೆ ಕುಳಿತಿದ್ದ ಅಂಜಲಿಯನ್ನು ಕಂಡು ಚಾರ್ಲಿಗೆ ದುಃಖವಾಗಿತ್ತು. ನಾನು ಮಾಡುತ್ತಿರುವ ಮೋಸಕ್ಕೆ ನನಗೆ ಮಾತ್ರ ಶಿಕ್ಷೆ ಕೊಡು ದೇವನೇ ಎಂದು ಪರಮಪಿತನನ್ನು ಮತ್ತೆ ಮತ್ತೆ ಪ್ರಾರ್ಥಿಸುತ್ತಿದ್ದನು. ಜಾನಮ್ಮನನ್ನು ಮನೆಗೆ ತಲುಪಿಸಿದ ಅಭಿ ಸೀದಾ ಪೋಸ್ಟ್ ಆಫೀಸ್ ಕಡೆ ನಡೆದಿದ್ದ. ಅಂಜಲಿಯ ಪತ್ರ ಓದಿದ ಅಭಿಯ ಕಣ್ಣುಗಳು ತುಂಬಿ ಬಂದಿದ್ದವು. ಇಲ್ಲಿ ನಮ್ಮವರು ಎಂದು ನಂಬಿರುವ ಯಾರೂ ನಮ್ಮವರಲ್ಲ ಎಂದು ಅಂಜಲಿ ಬರೆದಿದ್ದ ಸಾಲುಗಳು ಅವನನ್ನು ಚಿಂತೆಗೆ ದೂಡಿದ್ದವು. ಅಂಜಲಿಯ ಮಾತು ಯಾರನ್ನು ಬೆಟ್ಟು ಮಾಡಿ ತೋರಿಸುತ್ತಿದೆಯೋ ತಿಳಿಯಲಿಲ್ಲ. ಅಲ್ಲಿ ನಮ್ಮೋರು ಅಂತ ನಾವು ಅಂದ್ಕೊಂಡಿರೋರು ಚಾರ್ಲಿ, ಜಾನ್ ಅಂಕಲ್ ಮತ್ತು ಪ್ರಿನ್ಸ್. ನಾನೀಗ ಯಾರನ್ನು ಕಾಂಟ್ಯಾಕ್ಟ್ ಮಾಡಬೇಕು, ಯಾರನ್ನು ನಂಬಬೇಕು, ಏನೂ ತಿಳಿತಾ ಇಲ್ಲ. ಏನು ಮಾಡಲಿ ಎಂದವನ ಮನ ಚಿಂತೆಯ ಕಡಲಾಗಿತ್ತು. ತನ್ನ ಸಂಕಟವನ್ನು ಯಾರ ಮುಂದೆಯೂ ಹೇಳಿಕೊಳ್ಳದಾದ. ಅರಿವಿಲ್ಲದೆ ಅವನ ಕಾಲುಗಳು ಗುಡಿಯ ಕಡೆ ನಡೆದಿದ್ದವು. ಶ್ರೀರಾಮನ ಮೂರ್ತಿ ಕಂಡಾಗ ಏನೋ ಒಂದು ಸಮಾಧಾನ ಮೂಡಿದಂತಾಯಿತು. ಕಣ್ಣು ಮುಚ್ಚಿ ಧ್ಯಾನಕ್ಕೆ ಕುಳಿತವನಿಗೆ ಮುಂದೆ ಏನು ಮಾಡಬಹುದು ಎಂಬ ದಾರಿ ಹೊಳೆದಿತ್ತು. ದಾರಿ ತೋರಿದ ರಾಮನಿಗೆ ಕೈ ಮುಗಿದು ಮತ್ತೆ ಪೋಸ್ಟ್ ಆಫೀಸ್ ಕಡೆ ನಡೆದನು ಅಭಿ. ಇಲ್ಲಿಗೆ ಇಂದಿನ ಸಂಚಿಕೆ ಮುಗಿಯಿತು. ಮುಂದಿನ ಕಥೆ ಮುಂದಿನ ಸಂಚಿಕೆಯಲ್ಲಿ. ಕಥೆ ಇಷ್ಟವಾಗಿದ್ದರೆ ಕಥೆಯನ್ನು ಹೆಚ್ಚು ಹೆಚ್ಚು ಜನರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯ ತಿಳಿಸಿ ಪ್ರೋತ್ಸಾಹಿಸಿ. ಧನ್ಯವಾದಗಳು.